ಎಷ್ಟು ಸಿಕ್ಸಿದ್ದೀರಿ ದೇವ್ರ ಹತ್ರ?
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ಬ್ಲಾಗ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಅದೇ ಅವತ್ತು ತಂದಲ್ಲ ನೈಟ್ ಡ್ರೆಸ್ಸು, ಅದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಕಂಪ್ಲೀಟಾಗಿ ನೀಟಾಗಿ ಪೂಜೆ ಮಾಡಬೇಕು. ಆ್ಯಂಡ್ ಇವತ್ತು ಮ್ಯಾನಿಫೆಸ್ಟೇಷನಲ್ಲಿ 8-8 ಬೇರೆ ಇದೆ. Let's see ಇವತ್ತು ಮಾಡೋದಾ ಏನು ಅಂಥೇಳಿ. ಸೊ ನೋಡಿದ್ದೀನಿ ಒಂದಷ್ಟು ವೀಡಿಯೋಸು ಹೇಗೆ ಮಾಡೋದು ಎಲ್ಲ. Let's see. ಹಾಂ, ದೇವ್ರ ಮನೆನ ನೀಟಾಗಿ ಅರೇಂಜ್ ಮಾಡಿಟ್ಟಿದ್ದೀನಿ ಗೈಸ್. ಸ್ವಲ್ಪ ದೊಡ್ಡ ಹಾರ ಕೋಸ್ಬಿಟ್ಟಿದ್ದೀನಿ, ಬಟ್ ಸಖತ್ತಾಗಿ ಬಂದಿದೆ.
ಏನ್ಮಾ?
ಸೊ ಗೈಸ್, ಒಂದು 80% ಮಾಡಿಬಿಟ್ಟಿದ್ದೀವಿ ಎಲ್ಲ. ದೇವ್ರ ಮನೆ ಆಗಿರ್ಬೋದು, ಇಲ್ಲೇ ಆಗಿರ್ಬೋದು, 80% ಆಗಿದೆ. ಸೊ ಇನ್ನೂ ಒಂದು 20% ಮಾಡಿ ಮುಗಿಸ್ಬೇಕು. ಇದು ನೋಡಿ ಎಷ್ಟು ಉದ್ದ ಕಟ್ಬಿಟ್ಟಿದ್ದೀನಿ, ಇನ್ನೆಲ್ಲ ಸಖತ್ತಾಗಿ ಕಟ್ಟಿದ್ದೀನಿ ಗೈಸ್. ಸೊ ಇದಕ್ಕೆಲ್ಲ ಡೆಕೋರ್ ಮಾಡಿದೆ ಇಲ್ಲಿ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು. ಸೊ ಹೇಗಿದೆ ನಮ್ಮ ದೇವರ ಮನೆ ಅಂತ ಕಮೆಂಟ್ ಮಾಡಿ.
ಇದು ಒಡವೆ ತೊಳ್ದು ಹಾಕ್ಬೇಕಲ್ಲಮ್ಮ? ಇಲ್ಲ, ಹಂಗೆ ಹಾಕ್, ಪರವಾಗಿಲ್ಲ.
ಸೊ ಗೈಸ್, ಇದೆಲ್ಲ ಪ್ಯಾಕ್ ಮಾಡಿರ್ತೀವಿ. ಎರಡು ಸೆಟ್ ಇದೆ ದೇವ್ರಕ್ಕೆ ಅಂತ ನಾವು ಸಪ್ರೇಟ್ ಇಟ್ಬಿಟ್ಟಿದ್ದೀವಿ. ಯಾವ ಗೋಲ್ಡು ಹಾಕಲ್ಲ ನಾವು ದೇವ್ರಿಗಂತ ಬಂದರೆ. ಸೊ ನನ್ನ ಪ್ರಕಾರ ಕಾಸಿನ ಸರ ಹಾಕೋಣ ಮತ್ತು ಇದು ಚಿಕ್ಕದು ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮಮ್ಮಿನ ಒಂದು ಸರಿ ಕೇಳ್ಬಿಡೋಣ. ಸೊ ಟಾಬುಗೆ ಮ್ಯಾಚ್ ಆಗುತ್ತೆ, ಬಟ್ ಸ್ಟಿಲ್ ಈ ಸೀರೆಗೆ ಚೆನ್ನಾಗಿರಲ್ಲ ಅಂದ್ಕೊತೀನಿ. ಇದು ಓವರ್ ಆಗೋತೈತೆ.
ಇರಲೇ.
ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ನೈಟೇ ಎಲ್ಲ ರೆಡಿ ಮಾಡಿ ಮಲ್ಕೊಂಡಿದ್ವಿ. ನಾವು 5 ಗಂಟೆ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಟೈಮಿಂಗ್ ಇತ್ತಂತೆ, ನಮ್ಮ ಮಮ್ಮಿ ಹೇಳಿದರು. ಆ ಟೈಮಿಂಗ್ ಸ್ವಲ್ಪ ಜಾಸ್ತಿ ಬೇಗ ಆಗೋಗುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ಲೇಟಾಗೆ ಮಾಡ್ಕೊಂಡ್ವಿ ಪೂಜೆ ಎಲ್ಲ. ಸೊ ನೈಟ್ ಎಲ್ಲ ಅರೇಂಜ್ ಮಾಡುವಾಗ ರಶ್ಮಿ ಕೂಡ ಹೆಲ್ಪ್ ಮಾಡಿದ್ಲು. ಬೆಳಗ್ಗೆ ಏನೂ ಇರಲಿಲ್ಲ, ಜಸ್ಟ್ ಅದು ಫ್ರೂಟ್ಸ್ ಏನೇನೋ ಅರೇಂಜ್ ಮಾಡಿದ್ವಿ, ಅದನ್ನು ಜೋಡಿಸ್ಕೊಂಡು ಮತ್ತು ದೇವ್ರಿಗೆ ಒಡವೆ ಹಾಕಿ ಮುಖವಾಡ ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ ಇತ್ತು. ಹೂವು ಎಲ್ಲ ಹಾಕ್ಬಿಟ್ಟು. ಇದು ಈಸಿಯಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ರಾತ್ರಿಯೇ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಕ್ಕೆ ಇದು ಸ್ವಲ್ಪ ಈಸಿ ಇತ್ತು. ಬೆಳಗ್ಗೆನೇ ಎಲ್ಲ ಮಾಡ್ತೀರಿ ಅಂತಂದಿದ್ರೆ ನಮ್ಗೆ ತುಂಬ ಕಷ್ಟ ಆಗೋಗಿರ್ತಾಯಿತ್ತು. ನಮ್ಮ ಮಮ್ಮಿ ಈ ಸರಿ ನೀವೇ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ಎಲ್ಲ ನಾವೇ ಮಾಡಬೇಕಾಗಿತ್ತು. ದೇವ್ರ ಪೂಜೆ ಆಗಿರ್ಬೋದು ಆ್ಯಂಡ್ ಹೂವು ಕಟ್ಟೋದ್ರಿಂದ ಎಲ್ಲ ನಾನೇ ಮಾಡಿದ್ದು ಈ ಸರಿ. ಸಖತ್ತಾಗಿತ್ತು. ಆದರೆ ಫೈನಲ್ ಲುಕ್ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಾನು ಸೀರೆ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಟೈಮ್ ಆಗೋಗಿತ್ತು. ಹಾಗಾಗಿ ಏನು ಡ್ರೆಸ್ ಹಾಕ್ಕೊಂಡಿದ್ನೋ ಅದನ್ನಲ್ಲೇ ಪೂಜೆ ಮಾಡಿಬಿಟ್ಟು ಸಾಯಂಕಾಲ ಪೂಜೆ ಮಾಡೋಣ ಸೀರೆ ಎಲ್ಲ ಹಾಕ್ಕೊಂಡು ಅಂದ್ಕೊಂಡು ಅದರಲ್ಲೇ ಬೇಗ ಬೇಗ ಪೂಜೆ ಮಾಡಿದ್ವಿ. ಯಾರು ಏನು ಅಂದ್ಕೊಳ್ಳೋಕೆ ಹೋಗಬೇಡಿ.
ಹಾಂ,
ಮಾಡಿದ್ದೀವಿ ಗೈಸ್ ಇವಾಗ.
ಸ್ಟ್ರೈಟ್ ಆಗೈತ ನೋಡು.
ಇನ್ನೊಂದು ಸ್ವಲ್ಪ ಈ ಕಡೆ ರೇಷ್ಮೆ ಕಡೆ ತಿರ್ಗ್ಸ ತಲೆನ. ಹಾಂ,
ಕೈ ಎತ್ತಲ್ಲ ನೋಡಲ್ಲಿ,
ಏನಾಗದೆ?
ಫಿಂಗರ್ ಈ ಕಡೆ.
ಹಾಂ,
ಹಾಗೆ.
ಇನ್ನೊಂದು ಸ್ವಲ್ಪ ಮುಂದಕ್ಕಿರಲಿ ಮುಖ. ಹಾಂ, ಹಂಗೆ.
ಜೀರ್ಗಂಟು ಹಾಕ್ಬೇಕಾ ಇನ್ನೂ?
ಹ್ಞೂ.
ಸೊ ಇಲ್ಲಿ ನಮ್ಮ ಮಮ್ಮಿ ನನಗೆ ವಿಡಿಯೋ ಮಾಡಿಕೊಟ್ರು. ನಾನು ರಶ್ಮಿ ಇಬ್ಬರು ಅರೇಂಜ್ ಮಾಡ್ತಾಯಿದ್ವಿ. ಇದು ರಶ್ಮಿ ಕಟ್ಟಕ್ಕೆ ಬರಲಿಲ್ಲ, ಅವಳು ನೇಲ್ಸ್ ಮಾಡಿಸ್ಕೊಂಡಿದ್ಲು. ಸೊ ನಾನೇ ಎಲ್ಲ ಕಟ್ಟದೆ ಇಟ್ಕೊಂಡು ಆಮೇಲೆ ಏನಾಯಿತು ಅಂತಂದರೆ, ಎಲ್ಲ ಅರೇಂಜ್ ಮಾಡಿದ್ದೀವಿ, ಎಲ್ಲ ಇಟ್ಟಿದ್ದೀವಿ, ಪೂಜೆ ಎಲ್ಲ ಆಗೋಗಿದೆ. ಬಟ್ ನಾವು ಜಡೆ ಇಡೋದು ಮರ್ತೋಗ್ಬಿಟ್ಟಿದ್ವಿ. ಅದು ಎಷ್ಟೊತ್ತಾದಮೇಲೆ ನಂಗೆ ನೆನಪಾಯಿತು ಜಡೆ ಇಡಬೇಕಾಗಿತ್ತಲ್ಲ ಅಂತ ಹೇಳಿ, ಅದೊಂದು ಮಿಸ್ ಆಯಿತು. ಬಟ್ ಇನ್ನೆಲ್ಲ ಚೆನ್ನಾಗಿ ಬಂದಿತ್ತು.
ಇಲ್ಲಿಕ್ಲೆ
ಹಾಂ, ಇರು, ಆರತಿ ತಟ್ಟೆನಾ?
ಇಲ್ಲಿಕ್ಲ ಈ ಅಕ್ಷತೆ ಇಲ್ಲಿಕ್ತೀನಿ ರೈಟ್ ಸೈಡು.
ಆ ಅಕ್ಷತೆಯನ್ನು ಲೆಕ್ಕ ಆಗುತ್ತದೆ. ಅಕ್ಷತೆಯನ್ನು ಏಂದ್ರಕ್ಕನ ಸೇರಿಸ್ರಿ, ಅದ್ರಾಗ ಇಟ್ಟು ಸೇರ್ಸಿ. ಅರ್ಶಿನ ಕುಂಕುಮ ಕೊಡ್ತಾರೆ.
ಕೊಡಿ ಇಲ್ಲಿ, ಕೊಡಿ ಇಲ್ಲಿ ಜಾಗ ಐತೆ.
ಇವಾಗ ಎಷ್ಟಾಗ ಕೌಂಟ್ ಮಾಡ್ಕೊಳ್ಳಿ.
ಆಯ್ತು.
14 ಆಗದ?
ಪೈನಾಪಲ್ ಸೇರ್ಸೈತೆ.
ಪೈನಾಪಲ್ ಸೇರ್ಸಿನಾ?
ಅದೇನೋ ದೀಪ ಇಕ್ಬೇಕು ಅಂತ.
ಇರೇ ಸ್ವಲ್ಪ ಹೊತ್ತು.
ಆಲ್ ಸೆಟ್ ಗೈಸ್, ನಾನು ಚೂಡಿದಾರ್ ಹಾಕೊಂಬೋದಾಯಿತು. ಟೈಮ್ ಆಗಿಬಿಟ್ಟಿದೆ ಆ್ಯಕ್ಚುಲಿ. ಅಲ್ಲಿ ಇಟ್ಬಿಡಮ್ಮ ನೀನು.
ಆಮೇಲೆ ಅದೆಲ್ಲ ನೋಡಿದ್ಮೇಲೆ ಏನು ಮಿಸ್ಸಿಂಗ್ ಮಿಸ್ಸಿಂಗ್ ಥರ ಇರಲಿಲ್ಲ. ಯಾಕಂದರೆ ಹೂವು ಎಲ್ಲ ಮುಂದೆ ಬಂದಿತ್ತಲ್ಲ, ಅದೇನು ಮಿಸ್ಸಿಂಗ್ ಮಿಸ್ಸಿಂಗ್ ಆಗಿರಲಿಲ್ಲ. ಆವಾಗ ನಮ್ಗೆ ಗೊತ್ತಾಗಲಿಲ್ಲ ಅನಿಸುತ್ತೆ. ಬಟ್ ಜಡೆ ಇತ್ತು ಮನೇಲಿ, ಹೊಸದು ತಂದಿದ್ರು, ಮರ್ತೋದ್ವಿ. ಪರವಾಗಿಲ್ಲ ಅಂದ್ಬಿಟ್ಟು ನಾವೇ ಸಮಾಧಾನ ಮಾಡಿಕೊಂಡು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಇಲ್ಲಿ. ಅಟ್ಲೀಸ್ಟ್ ಈ ಟೈಮಲ್ಲಿ ನಮ್ಗೆ ನೆನಪಾಗಿದ್ದರೆ ಅಟ್ಲೀಸ್ಟ್ ಇಟ್ಬಿಡ್ತಾಯಿದ್ವಿ. ಈ ಟೈಮಲ್ಲೂ ನಮಗೆ ನೆನಪಾಗಿಲ್ಲ. ಎಲ್ಲ ಮುಗ್ದಿದ್ದಾದಮೇಲೆ ಕುತ್ಕೊಂಡು ನಾಷ್ಟ ಮಾಡೋವಾಗ ನೆನಪಾಯಿತು. ಇನ್ನೇನು ನೆನಪಾದರೂ ಏನು ಪ್ರಯೋಜನ ಇಲ್ಲ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ನಿಮ್ಮ ಮನೇಲೆಲ್ಲ ಹೇಗಿತ್ತು ಹಬ್ಬ ಅಂತಲೂ ಕಮೆಂಟ್ ಮಾಡಿ. ಸೊ ಪಲ್ಲವಿ ಕೂಡ ಜಾಯ್ನ್ ಆದ್ಲು ನಮ್ಮ ಜೊತೆ ಪೂಜೆ ಮಾಡುವಾಗ. ಯಾಕಂದರೆ ನಮ್ಮ ಅಜ್ಜಿ ಮನೇಲಿ ಈ ಹಬ್ಬ ಮಾಡೋ ಅಂಥದ್ದು ಏನಿಲ್ಲ, ಅವರು ಈ ಹಬ್ಬ ರೂಢಿ ಇಲ್ಲ ಅವ್ರಿಗೆ. ಸೊ ನಮ್ಮ ಮನೇಲಿ ಮಾಡ್ತೀವಲ್ವ, ಇಲ್ಲಿ ಬಂದು ಜಾಯ್ನ್ ಆಗ್ತಾರೆ ಅವರು. ಅಲ್ಲಿ ಅವ್ರ ಮನೇಲಿ ಗಣೇಶ ಹಬ್ಬ ಮಾಡ್ತಾರೆ. ಸೊ ನಾವು ಅಲ್ಲೋಗಿ ಜಾಯ್ನ್ ಆಗ್ತೀವಿ ಅವಾಗ. ಇಲ್ಲಿ ನಮ್ಮ ಮನೇಲಿ ಗಣೇಶ ಹಬ್ಬ ಮಾಡೋದಿಲ್ಲ, ಏನು ಜಸ್ಟು ಮನೆಗೆ ಪೂಜೆ ಮಾಡ್ತೀವಿ ಅಷ್ಟೇ. ನಮ್ಮ ಅಜ್ಜಿ ಮನೇಲಿ ಗಣೇಶ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಚಿಕ್ಕ ವಯಸ್ಸಲ್ಲೆಲ್ಲ ಬಿಡೋಕ್ಕೆಲ್ಲ ಹೋಗ್ತಾಯಿದ್ವಿ. ಸೊ ಅದೆಲ್ಲ ನೆನಪಾಗುತ್ತೆ ಸಮ್ಟೈಮ್ಸ್ ಹಬ್ಬಗಳು ಬಂದಾಗ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಫಸ್ಟ್ ಟೈಮ್ ನಾನು ಹಬ್ಬ ಮಾಡಿರೋದು, ಪೂಜೆ ಎಲ್ಲ ಮಾಡಿ ಹೂವು ಎಲ್ಲ ಕಟ್ಟಿ ಈ ಥರ ಹಬ್ಬ ಮಾಡಿರೋದು. ಬಟ್ ಟಯರ್ಡ್ ಇತ್ತು, ಬಟ್ ಖುಷಿ ಆಯಿತು ಎಲ್ಲ ಪೂಜೆ ಎಲ್ಲ ಆದಮೇಲೆ.
ಸೊ ಫೈನಲ್ ಲುಕ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕ್ಷಮಿಸ್ಬಿಡಿ. ಆ್ಯಂಡ್ ಏನಾದರೂ ಇಂಪ್ರೂವ್ ಮಾಡ್ಕೊಬೇಕಂದ್ರೆ ಅದನ್ನು ಕಮೆಂಟ್ ಮಾಡಿ. ಸೊ I hope ನಿಮ್ಮೆಲ್ರಿಗೂ ನಮ್ಮ ಮನೆ ಇಷ್ಟ ಆಗಿದೆ ಅಂತ, ಮನೆ ಲಕ್ಷ್ಮಿ ನಿಮ್ಗೆ ಇಷ್ಟ ಆಗಿದೆ ಅಂತ.
ಇಬ್ರು ಸೇರಿ.
ಆಗ್ಲಿ ದೊಡ್ಡದೇ ಆಗೋದಲ್ಲ.
ಹೂನತೆ, ಆಚೆ ದೊಡ್ಡದಾಯ್ತು, ಒಳಗಡೆ ಚೆನ್ನಾಗೈತೆ.
ಇರ್ಲಿ ಬಿಡೆ.
ಮಮ್ಮಿ.
ಯಾವಾಗ ಹಾಕೋದೇನು?
ದಾರಿನ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು.
ಒಂದು ಅರ್ಧ ಅರ್ಧ ಮೊಳ, ಒಂದ್ ಮೊಳ ಮಾಡ್ಬಿಟ್ಟಿದ್ದೆ ಅದನ್ನ.
ಹೂನತೆ.
ಅಜ್ಜಿ ಪೂಜೆ ಮಾಡ್ತಾವ.
ಅಜ್ಜಿ ಪೂಜೆ ಮಾಡ್ತೈತೆ ಬಿಡ. ಗೈಸ್, ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದೀವಿ. ಸಾಂಗ್ಸ್ ಹಾಕೋಣ ಅಂದ್ಬಿಟ್ಟು ನೋಡ್ತಾ. ಇವಾಗ ಒಬ್ಬಟ್ಟು ಒಬ್ಬಟ್ಟು.
ಬಟ್ ಕಾಲ್ ನೋಡಿ ಹೆಂಗ್ ಕುತ್ಕೊಂಡದ.
ಬಿದ್ದಿರೋದು ಉದ್ಕೊಂಡು.
ಎಷ್ಟೊತ್ತು ಹೋಗ್ತೀಯ ಅಮ್ಮ ನಿಮ್ಮ ಮನೆಗೆ? ಸಾಯಂಕಾಲ ಗಂಟೆ ಇರ್ತೀಯಾ ಇಲ್ಲೇ?
ಇಲ್ಲ, ಹೋಗ್ಬಿಡೋಣ, 3 ಗಂಟೆ ಆಗುತ್ತೆ.
3 ಗಂಟೆಗೆ ಹೋಗ್ತೀಯಾ? ಸರಿ, ಹೋಗೋಕ್ಕಿಂತ ಒಂದು 15 ನಿಮಿಷ ಮುಂಚೆ ನಂಗೆ ಸೀರೆ ಉಡಿಸ್ಬಿಟ್ಟು ನಂಗೆ.
ನಾನು ಸೀರೆ ಉಟ್ಕೊಳಲ್ಲ ಹೋಗೆ.
Your life, your wish.
ನಿನ್ನ ಹತ್ರ ಹೊಸದೈತೆಲೆ, ಅವಳ ಹತ್ರ.
ಅದು ಉಟ್ಕೊಂತೀನಿ ಎಲ್ಲೋ.
ಇವಳ ಹತ್ರ ಮಾತ್ರ ಹೊಸದೈತೆ ಗೈಸ್. ನಾವೇ ರಂಗೋಲಿ. ಸೊ ಗೈಸ್, ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗೋಣ. ಏನು ಮಾಡಿದ್ದಾರೆ let's see. ಬನ್ನಿಲ್ಲ.
ಪೂಜೆ ಮಾಡ್ತೀವಿ.
ಹಾಯ್ ಮಾಡು. ಬೇಡ ತಿಂದೆ. ಸೊ ನಮ್ಮ ಅತ್ತೆ ದೇವ್ರಿಗೆ ಮಾತ್ರ ಲಕ್ಷ್ಮಿಗೆ ಇಲ್ಲಿ ಸರಿಯಾಗಿ ಪೂಜೆ ಮಾಡ್ಬಿಟ್ಟು ಟ್ಯಾಕ್ಸ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಹೂವು ಎಲ್ಲ ಹಾಕ್ಬಿಟ್ಟಿದ್ಯಲ್ಲ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಆ ಥರ.
ಮಗು ಕಣ್ಣೆಲ್ಲ ನನ್ನ ಕಾಲ್ ಮೇಲೇನೆ ಐತೆ ಗೈಸ್.
ಅದು ಉಣ್ಣಾಗೋಗಿದೆ ಅಲ್ಲ.
ಹಾ. ಸೊ ಇವಾಗ ಟೀ ಕುಡಿತಾ ಇದ್ದೀವಿ ಗೈಸ್. ನನ್ನ ಕೈ ಏನು ಇಷ್ಟು ಗಲೀಜಿದಾಗೆ ಅನ್ಕೊಂಬೇಡಿ, ಹೂವು ಎಲ್ಲ ಬಿಡಿಸಿ ಬಿಡಿಸಿ ಕೆಚ್ಚ ಮಾಡಿ ಮಾಡಿ ಕೈಯೆಲ್ಲ ಹಿಂಗಾಗ್ಬಿಟ್ಟಿದೆ ಗೈಸ್.
ಕೆಚ್ಚ ಮಾಡಿ ಮಾಡಿ ಕೆಚ್ಚ ಮಾಡಿ ಮಾಡಿ ಕೈಯೆಲ್ಲ ಕಿತ್ತೋಗೈತೆ.
ಅವರ್ ಚೆನ್ನಾಗಿ ಮಲ್ಕೊಂಡು ಇವಾಗ ಎದ್ದೆ. ಸೊ ಫುಲ್ ಟಯರ್ಡ್ ಆಗಿತ್ತು ಗೈಸ್, ಎಲ್ಲ ನಾನೇ ಮಾಡೋದ್ರಿಂದ ತುಂಬ ಟಯರ್ಡ್ ಆಗಿತ್ತು. ಐಬ್ರೋ ಕೂಡ ಮಾಡಿಸೋಷ್ಟು ಟೈಮ್ ಇರಲಿಲ್ಲ. ಸೊ ಇವತ್ತು ರೆಡಿ ಆಗೋಣ, ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಳ್ಳೋಣ ಅಂದ್ಬಿಟ್ಟು. ನಮ್ಮ ಮಮ್ಮಿದೊಂದು ಸ್ಯಾರಿ ಇತ್ತು, ನಮ್ಮ ಅಜ್ಜಿ ತಾತ ಅದು ನಮ್ಮ ಮನೆ ದೇವರಾಗಿತ್ತು. ಲಾಸ್ಟ್ 10 ಇಯರ್ಸ್ ಅಲ್ಲ, 8-10 ಇಯರ್ಸ್ ಆಗಿರಬೇಕು. ಸೊ ಆವಾಗ ಕೊಟ್ಟಿದ್ದು ಸೀರೆನ ನಾನು ಇವತ್ತು ಉಟ್ಕೊತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ ಈ ಥರ ಡಾರ್ಕ್ ಲೈಟಲ್ಲೇ ದೇವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಇದೇ ಸ್ಯಾರಿನ ಹಾಕೊಬೇಕು ಅನ್ಕೊಂಡಿದ್ದೀನಿ. ಇದು ಸೈಡ್ ಬುಗ್ಡಿ ನಮ್ಮ ಅಣ್ಣ ಮದ್ವೆಗೆ ಅಂತ ತಗೊಂಡೆ, ಬಟ್ ಇಟ್ಕೊಂಡಿಲ್ಲ ನಾನು. ಅದ್ರ ಬ್ಲೌಸ್ ಬಂದಿದ್ದು. ಸೊ ಇವೆರಡು ಸಾರಿ. ಸೊ ಇದು ಗೋಲ್ಡು, ಈ ಸೈಡ್ ಇಟ್ಕೊಡೋಣ ಈ ಸಾರಿ. ಸೊ ಇದು ಬಂದು ಎಲ್ಲಿ ತೊಗೊಂಡ್ರು ಏನು ನಂಗೆ ಗೊತ್ತಿಲ್ಲ, ಕುಬೇರನ್ ಸಿಲ್ಕ್ ಏನೋ ಇರಬೇಕು. ಸೊ ತಗೋಣ, ಹಾಕೊಳ್ಳೋಣ. So yes guys, so first hair style ಮಾಡ್ಕೊಂಬಿಡೋಣ. So hair style ಮಾಡ್ಕೊಂಬಿಟ್ರೆ ಆಮೇಲೆ ರೆಡಿ ಆಗೋದು ಸ್ವಲ್ಪತ್ತೆ ನಾನು. So hair style is very important. So ನನ್ನ ಕೂದಲು ಬಂದ್ಬಿಟ್ಟು ಜಾಸ್ತಿ ಫ್ರೀಝಿ ಗೈಸ್, ಹಾಗಾಗಿ ಬಿಟ್ಕೊಂಡ್ರೆ ಮೊನ್ನೆ ಒಂದು ವೀಡಿಯೋದಲ್ಲಿ ಬಿಟ್ಕೊಂಡಿದ್ದೀನಿ, ಅಷ್ಟೊಂದೇನು ಚೆನ್ನಾಗೇ ಇಲ್ಲ. ಸೊ ಹಾಗಾಗಿ ಈ ಥರ ಎತ್ಬಿಟ್ಟು ಹಾಕ್ಬಿಡೋಣ ಅಂತ, ಚೆನ್ನಾಗಿರುತ್ತಲ್ಲ. ಇಲ್ಲೊಂಚೂರು ಕೂದಲು ಬಿಡೋಣ, ಉದ್ದನೇ ಬಿಡಬೇಕಾಗುತ್ತೆ.
ಫುಲ್ ಟಯರ್ಡ್ ಗೈಸ್. ನಿದ್ದೆ ಹೆಂಗೆ ನನಗೆ ಎಚ್ಚರಿಕೆ ಆಗೋಯ್ತು, ಹಂಗೆ ನಿದ್ದೆ ಹೋಗ್ತಾಯಿದ್ದೀನಿ. ಅಂದರೆ ಮಾಡ್ಕೊಂಡು ನಾನು ಫ್ಯಾನ್ ಹಾಕೊಳ್ಳೋದು ಬೇರೆ ಮರ್ತೋಗ್ಬಿಟ್ಟಿದ್ದೀನಿ, ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಫುಲ್ ಶೆಕೆ. ನಮ್ಮ ಮಮ್ಮಿ ಈ ರೂಮಲ್ಲೇ ನಾನು ಮಲಗಿದ್ರೆ ನೋಡಿದರೆ ಹಾಕಿರ್ತಾ ಇರೋದ್ರು, ನಾನು ರೆಡಿ ಆಗ್ತಾಯಿದ್ದೀನಿ ಅಂತಲೇ ಅಂದ್ಕೊಂಡವ್ರೆ. ಸೊ ಈ ಥರ ಹಾಕ್ಕೊಂಡ್ರೆ ಅಟ್ಲೀಸ್ಟ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಯೂಶ್ವಲಿ ಇದೇ ಥರನೇ ಹಾಕ್ಕೊಳ್ತೀನಲ್ಲ. ಸೊ ವಿಡಿಯೋಗೂ ಸ್ವಲ್ಪ ಫೇಸ್ ಕಾಣಿಸುತ್ತೆ, ಇಲ್ಲಾಂದರೆ ಬರೀ ಕೂದಲೇ ಇರುತ್ತೆ. ಓಕೆ, ಕೂರೋದೇ ಇಲ್ಲ ಗೈಸ್, ಇಷ್ಟೇ ಟೈಟಾಗಿ ಹಾಕಿದ್ರು ಕೂರಲ್ಲ. ಓಕೆ, ಆಮೇಲೆ ಕ್ಲಿಪ್ ಹಾಕೊಂಡ್ಬಿಡ್ತೀನಿ, it's better. ವಾ, ಸೊ ಫೈನಲಿ ರೆಡಿ ಆಗಿದ್ದೀನಿ ಗೈಸ್. ಸೊ ಪ್ರಿಟಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ಹೋಗ್ಬಿಟ್ಟು ಫೋಟೋ ವೀಡಿಯೋ ಎಲ್ಲ ಇಟ್ಕೊಂಡು ಬರೋಣ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಕುಂಕುಮ ಇಟ್ಕೊಂಡು ಬಿಡೋಣ, ಸೊ that full complete ಆಗಿರುತ್ತೆ ಅಂತ. ಎಸ್ ಗೈಸ್, ಹೇಗಿದೆ ನನ್ನ ಫೈನಲ್ ಲುಕ್? ಆಂಟಿ ಗಿಂಟಿ ಅಂತೆಲ್ಲ ಕಮೆಂಟ್ ಹಾಕಕ್ಕೆ ಹೋಗಬೇಡಿ, ಒಳ್ಳೇದಾಗಲಿ. ಸೊ ಏನಾದರೂ ಚೆನ್ನಾಗಿರೋದು ಕಮೆಂಟ್ ಇದ್ದರೆ ಗೊತ್ತಿದ್ದರೆ ಹಾಕಿ. ಸೊ ಮೇಲೆ ಹೋಗೋಣ ಅಂತ ಹೇಳಿ. ಅಯ್ಯಪ್ಪ, ಸೊ ಲಾಸ್ಟ್ ಫ್ಲೋರಲ್ಲಿ ಅವರೇ, ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ನಮ್ಮ ಮಮ್ಮಿ ಅಂತೂ ಖುಷಿಯಾಗ್ಬಿಟ್ರು ನಾನು ನೋಡಿದ್ದೆ ಹಂಗೆ ಹೀ ಅಂತ. ಇವ್ರಿಗೆಲ್ಲ ಇವಾಗ ಏನು ರಿಯಾಕ್ಷನ್ ಕೊಡ್ತಾರೆ ನೋಡೋಣ, ಏನು ಕೊಡ್ತಾರೆ ಅವರು. ನಾನು ನಮ್ಮ ಮಮ್ಮಿ ಎಷ್ಟೇ ಆದರೂ ನನ್ನ ಮಗಳಲ್ಲ, ಎತ್ತವ್ರಿಗೆ ಮಕ್ಕಳು ಯಾವಾಗೂ ಚೆನ್ನಾಗಿ ಕಾಣಿಸ್ತಾರೆ. ಅಯ್ಯಪ್ಪ, ಹತ್ತಷ್ಟರಲ್ಲಿ ಸಾಕಾಗೋಗುತ್ತೆ ಗಾಯ್. ಡ್ಯೂಪ್ಲೆಕ್ಸ್ ಮನೇಲೆಲ್ಲ ಅದು ಹೆಂಗತ್ತಾರೋ. ನಂಗಂತೂ ಹತ್ತಕ್ಕೆ ಬರಲ್ಲ, ಇನ್ನೂ ಅಭ್ಯಾಸ ಬೇಕು. How's the look?
ಹಿಂಗ್ ಹಿಡಿಬೇಡ, ಹೊಡೆದ್ಬಿಡ್ತೀನಿ ಹಂಗೆ.
How's the look?
Mummy ನಿಮ್ಮ ಮಮ್ಮಿ ಇದ್ದಂಗೆ. ನಿಮ್ಮ ಮಮ್ಮಿ ತರ ಕಾಣಿಸ್ತಾ ಇದ್ಯಾ?
ಮುಚ್ಕೊ, ವಿಡಿಯೋ ಮಾಡಿ ಬರ್ರಿ. ಸೊ ಇವರೆಲ್ಲ ಹಿಂಗ್ ಕಾಣಿಸ್ತಾ ಇದ್ದಾರೆ ಗೈಸ್. ಕೈಯಾಗ ನಡುಕ್ತೈತೆ. ಈ ಮೇಡಮ್ಸ್ ಹೇಳ್ದಾಗ ತೋರ್ಸ್ಬೇಕು ಗೈಸ್. ನಾನು ನೀನ್ ತೋರ್ಸಿಲ್ಲ, ಮುಚ್ಚು.
ಏ, ನನ್ ಯಾಕೆ ತೋರ್ಸಲ್ವೇ?
ಕೊಡು ಕೊಡು ಕೊಡು, ಬೇಗ ಕತ್ಲಾತ. ಸೊ ಗೈಸ್, ಸ್ವಲ್ಪ ಸಣ್ಣ ಆದ್ರೆ ಇನ್ನ ಮಸ್ತಾಗಿ ಕಾಣಿಸ್ತೀನಿ. ಬಂಗಾರದಲ್ಲಿ ಗೊಂಬೆ ಮಾಡಿ.
ಅಲ್ಲ, ನಮ್ದು ಈ ಹಾಡೆ ಚೆನ್ನಾಗೈತೆ. ಯಾವ್ದದು? ನೂರು ಜನ್ಮಕ್ಕೂ
ಗಜಕೇಸರಿ ಮುಚ್ಕೊಂಡಿಡಿ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆಯೇ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ಒಲಿದೊಲಿದು ಬಾರೆ. ಓಂ ಶಕ್ತಿ. ರಶು, ನೀಟಾಗಿ ಇಡೀ ರಶು.
ಹಾ,
ಹಾಯ್ ಗೈಸ್, ವ್ಲಾಗ್ ಮಾಡ್ತಾ ಇದೀನಿ, ವ್ಲಾಗ್ ವ್ಲಾಗ್.
ಬಾಯ್ ಮುಚ್ಕೊಂಡು. ಸೊ ಗೈಸ್, ಇವಾಗ ಫೋಟೋಸ್ ಎಲ್ಲ ಹಿಡ್ಕೊಂಡಿದ್ದಾಯ್ತು. ನಾನು ಒಂದು ಅಷ್ಟು ಫೋಟೋಸ್ ಹಿಡ್ಕೊಂಡೆ ಅಷ್ಟೇ. ಇವರೆಲ್ಲ ತುಂಬಾ ಜಾಸ್ತಿ ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಏನಿಲ್ಲ, ನಮ್ಕಿ ಚೆನ್ನಾಗಿ ಅನ್ಸಿದ್ರೆ ಬಿಟ್ಬಿಟ್ರೆ, ಆಮೇಲೆ ಇಟ್ಕೊಂಡಿಲ್ಲ.
ಏನಿಲ್ಲ,
ಸೊ ಬಳೆ
ಕುತ್ಕೊಂಡೇ ಇದ್ರಿ, ಮಾತಾಡ್ತಾ ಇದ್ರಿ ನಿನ್ ಬಗ್ಗೆನೆ.
ಏನಂತ.
ನಿನ್ಗೆ ತಗೋಬೇಕು.
ವ್ಲಾಗ್ ಹೇಳಕ್ಕ.
ಸೊ ಗೈಸ್, ದೇವಸ್ಥಾನ ನೋಡಿ, ಇಲ್ಲೇ ಇರೋದು ಇದೇ ವ್ಲಾಗ್. ಸೊ ಇವಾಗ ನಮ್ಮ ಅತ್ತೆ ಮನೆಗೆ ಹೋಗೋಣ ಬನ್ನಿ.
ಹಿಂಗೆ ಹೋಗ್ತ್ಯಾ?
ಹ್ಞೂ, ನೀನು
ನಾವು ಬರಲ್ಲ.
ಹಿಂಗೆ.
ಹಿಂಗೆ ಹೋಗೋಣ ಬಾರೆ, ಚೆನ್ನಾಗಿರ್ತೈತೆ.
ನಡ್ಕೊಂಡ
ಯಾ, ಅಲ್ಲೂ ಫೋಟೋಸ್ ಇಟ್ಕೊಳೋಣ ಅವ್ರ ಮನೆ ಹತ್ರ.
ಆ ಕತ್ಲಾತೈತ್, ಬೇಗ ನಡಿ, ಬೇಗ. ಏನ್ ಮಾಡ್ಲಾ?
ಏನ್ ಅಂಕಿಲ್ ಸನ್ಸೆಟ್ ತಗೊಂಡಿದ್ ಬಿಡು ಬೇಬಿ, ಅಮ್ಮು ಬೇಬಿ.
ಹೆಂಗಿದ್ದೀನಿ ಗೈಸ್? ಸ್ವಲ್ಪ ಸಣ್ಣ ಆದ್ರೆ ಸಖತ್ತಾಗಿರ್ತೀನಲ್ಲ ಗೈಸ್. ಅದನ್ನ ಅವ್ರು ಹೇಳಕ್ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಹಾ, ಅಲ್ವಾ?
ಬೇರೆಯವ್ರು ಏನ್ ಹೇಳೋದು, ನೀನ್ ಚಂದಾಗಿದ್ಯಾ ಬಾರೆ,
ಬೇರೆಯವ್ರ ಏನಕ್ಕ, ಬೇರೆಯವ್ರು ಹೇಳೋದನ್ನ ಕೇಳಿಸ್ಕೊಂಬಾರ್ದು,
ನೋಡಿ ಗೈಸ್, ವಿಮೆನ್ನು ಯಾವತ್ತೂ ಇನ್ನೊಂದು ವಿಮೆನ್ನ
ಚೆನ್ನಾಗಿದ್ಯಾ ಬಾರೇ.
ಅಪ್ಲಿಫ್ಟ್ ಮಾಡ್ಬೇಕು.
ಅಪ್ಲಿಫ್ಟ್ ಮಾಡಬೇಕು ಮತ್ತು ಎಂಕರೇಜ್ ಮಾಡಬೇಕು, ಮೋಟಿವೇಟ್ ಮಾಡಬೇಕು. ಅವ್ರ ಡಿಸ್ಅಡ್ವಾಂಟೇಜ್ ಎಲ್ಲ ಹೇಳ್ಬಾರ್ದು. That shows how powerful you are and ಏನಂತಾರೆ, ಜೆನ್ಯೂನ್ ಆಗಿದ್ದೀರಾ ಅಂತ. ಬ್ಯಾಕ್ ಸೈಡ್ ಮಾತಾಡೋದಲ್ಲ, ಫ್ರಂಟ್ ಸೈಡು ಮಾತಾಡಬಾರ್ದು ಅಷ್ಟೇ ಗೈಸ್.
ಅಕ್ಕ ಪ್ಲೀಸ್ ಈ ಸೈಡ್ ಬಾಕೋ.
ಹೆಂಗಿರ್ದವ್ರ ಫೋಟೋಸ್ ಏನೋ ಗೊತ್ತಿಲ್ಲ, ಚೆನ್ನಾಗಿದ್ದಿದ್ರಾ?
ಏ ಅಮ್ಮು, ಹಿಂಗ್ ಕೂದಲು ಗಂಟಾಕೊಂತೀನಿ ಬಿಡಿ ಅಮ್ಮು.
ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ ಗೈಸ್. ಮರಿದೆ. ನೀವೆಲ್ಲ ಹಬ್ಬನ ಹೇಗೆ ಆಚರಿಸ್ತೀರಿ ಅಂತಾನು ಕಮೆಂಟ್ ಮಾಡಿ.
ಹಿಂಗೇನಾ ಇರಾಕ ಫುಲ್
ದೀಪು ಯಾರ ಮಗಳು ಹಿಂಗವಳಲ್ಲ ಮಹಾಲಕ್ಷ್ಮೀರು.
ಹಿಂಗವಳಲ್ಲ.
ಹಂಗಿದೆ, ಚೆನ್ನಾಗೈತಲ್ಲ?
ಚೆನ್ನಾಗೈತಿ. ಚೆನ್ನಾಗೈತಿ.
ಟು ಬೇಸಿಕ್ ಗೈಸ್, ನಂಗೆ ಹೋಗೋಕ್ಕೆ ಆಗ್ತಾ ಇಲ್ಲ ಗೈಸ್. ಕಾಲು ಸಿಕ್ಕಾಪಟ್ಟೆ ನೋವ್ತಾ ಇದೆ, ಊದ್ಕೊಂಡ್ಬಿಟ್ಟಿದೆ ಕಾಲು. ಎಲ್ಲೆಲ್ಲ ಕುತ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಮೊನ್ನೆ ಎಲ್ಲ ಇದೇ ಕಾಲಲ್ಲಿ ನೋವಲ್ಲಿ ಹೂವು ಕಟ್ಟಿದೆ, ಮತ್ತು ರಶ್ಮಿಗೆ ನೇಲ್ ಆರ್ಟ್ ಮಾಡಿದೆ. ಫುಲ್ ಟೈರ್ಡ್ ಆಗಿಬಿಟ್ಟಿದೆ ನನಗಂತೂ. ಹಂಗಾಗಿ ನಾನು ಎಲ್ಲೂ ಹೋಗ್ತಾ ಇಲ್ಲ. ದೇವ್ರ ಪೂಜೆ ಕೂಡ ಮುಗೀತು ನಮ್ಮ ಮನೇಲಿ. ಸೊ ಯಾ, ಕಾಲು ಎಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿದೆ ಅಂತಂದರೆ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಹಾಗಾಗಿ ನಾನು ಎಲ್ಲೂ ಹೋಗಲ್ಲ ಅಂತ ಡಿಸೈಡ್ ಆಗೋದೆ. ಜಾಸ್ತಿ ನೋವ್ತಾ ಇದೆ guys. I'll be fine as soon as possible, but ಜಾಸ್ತಿ ಊತ ಮತ್ತು ನೋವು ಕೂಡ ಆಗ್ತಾಯಿದೆ. ನೆನ್ನೆ ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಬಿಟ್ಟೆ ಕಾಲಿಗೆ. ಇಲ್ಲಿ ನೀಟ್ಕೊಂಡು ಕುತ್ಕೊಂಡ್ಬಿಟ್ಟು ನಮ್ಮ ಮಮ್ಮಿ ಬೈತವ್ರೆ, ರೂಮ್ಗಾದ್ರೂ ಹೋಗಿ ಕುತ್ಕೊ ಅಂತ. ಈ ಕಾಲೇ ಬ್ಲ್ಯಾಕ್ ಆಗಿಬಿಟ್ಟೈತೆ ಒಂಥರ.
ಸೊ ನಾನು ನಮ್ಮ ಮಾವ ಮನೆಗೆಲ್ಲ ಹೋಗ್ಬೇಕು ಅಂದ್ಕೊಂಡೆ, ಬಟ್ ಹೋಗೋಕ್ಕಾಗಲಿಲ್ಲ. ನನ್ನ ಕಾಲು ತುಂಬ ನೋವು ಬಂದುಬಿಡ್ತು, ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಎಲ್ಲ ಆಗೋಯ್ತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ನಮ್ಮ ಅತ್ತೆಯವರೆಲ್ಲ ಬಂದಿದ್ದರು, ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಆ್ಯಂಡ್ ನಾವು ಕೂಡ ಊಟ ಮಾಡಿದ್ವಿ. ನಾನು ಕೂಡ ಕಟ್ಕೊಂಡೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರೋ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ, thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.